ಗುರುಜಿಗ ಮಾನ್ಯ ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆ ತಾವು ಈಗಾಗಲೇ ಸುಮಾರು ವಿಷಯಗಳು ತಾವು ಪ್ರಸ್ತಾಪ ಮಾಡಿದಿರಿ. ಈ ದಂಡಗುಡ್ಡ ಬಸವೇಶ್ವರಲ್ಲಿ ಈ ಧಾರ್ಮಿಕ ಕ್ಷೇತ್ರದಲ್ಲಿ ಸೇವೆ ಮಾಡ್ತಕ್ಕಂಥ ತಾವು ಪೂಜ್ಯರುಗಳು ಅಲ್ಲಿ ದೇವಸ್ಥಾನಕ್ಕೆ ಅದನ್ನು ಸೇವೆ ಮಾಡೋ ಸಲುವಾಗಿ ಅಥವಾ ದರ್ಶನ ಪಡೆಯುವ ಸಲುವಾಗಿ ತಾವು ಹೋಗ್ತಾ ಇರೋ ಸಂದರ್ಭದಲ್ಲಿ ತಹಸೀಲ್ದಾರ್ ಏನು ತಮಗೆ ನೋಟಿಸ್ ಅನ್ನು ಕೊಟ್ಟಿದ್ದಾರೆ. ಇದು ಯಾವ ಕಾರಣಕ್ಕಾಗಿ ಕೊಟ್ಟರು ಮತ್ತೆ ಅದಕ್ಕೆ ಜಿಲ್ಲಾಧಿಕಾರಿಗಳ ಕೂಡ ಕೈವಾಡ ಇದೆನಾ ಅಥವಾ ಜಿಲ್ಲಾಧಿಕಾರಿಗಳ ಆದೇಶ ಕೂಡ ಇದೆನಾ ಅನ್ನುವಂಥದ್ದು ಮಾತು ಕೇಳಬೇಕು.
ನೋಡಿ, ಜಿಲ್ಲಾಧಿಕಾರಿಗಳ ಸೂಚನೆ ಇದ್ದೇ ಇರುತ್ತೆ ತಹಸೀಲ್ದಾರರಿಗೆ ಮತ್ತು ಇಲ್ಲಿಯ ಜಿಲ್ಲಾಧಿಕಾರಿಗಳಿಗೆ. ಅಲಿಬಾಬಾ 40 ಚೋರರು ಇಲ್ಲಿಯ DMಗೆ ಒತ್ತಡ ಮಾಡಿರ್ತಾರೆ. ಸರ್ ಈಗ ಆಗ್ತಾ ಇದೆ, ಸ್ವಾಮೀಜಿ ಬಂದ್ರೆ ಕಿರಿಕಿರಿ ಆಗುತ್ತೆ, DC ಅವ್ರಿಗೆ ಹೇಳಿ ಅವರಿಗೆ ನಿರ್ಬಂಧ ವಿಧಿಸಿರಿ ಅಂತ ಹೇಳಿದ್ದ ಪರಿಣಾಮ ಇನ್ಚಾರ್ಜ್ ಮಿನಿಸ್ಟರ್ DCಗೆ ಹೇಳಿರ್ತಾರೆ. DC ಅವರು AC ಇಂದ ತಹಸೀಲ್ದಾರ್ಗೆ ಹೇಳಿ ಇದು ನಿರ್ಬಂಧವನ್ನ ನಮ್ಗೆ ವಿಧಿಸಿದ್ದಾರೆ. ಇದಕ್ಕೂ ಮಿಗಿಲಾದ ಕಾರಣ ಏನು ಅಂತ ಕೇಳಿದ್ರೆ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಅಕ್ರಮ ಟ್ರಸ್ಟ್ ಅಂತ ಹೇಳಿದ್ದು ಅವರಿಗೆ ತೊಂದರೆ ಆಗ್ತಾ ಇದೆ, ಅದನ್ನ ಅವ್ರಿಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಇವ್ರು ಬಂದ್ರೆ ಇಲ್ಲಿ ಜನರಿಗೆ ಜಾಗೃತಿ ಮಾಡ್ತಾರೆ, ನಮ್ ಬೆಳೆ ಬೆಳೆಯೋದಿಲ್ಲ, ನಾವು ಈ ದೇವಸ್ಥಾನದಿಂದ ಒಂದು ಇಮೇಜ್ ಕ್ರಿಯೇಟ್ ಆಗ್ತಾ ಇದೆ ನಮ್ಗೆ, ಇವರೆಲ್ಲ ಬಂದು ಹಾಳು ಮಾಡ್ತಾರೆ, ದೇವಸ್ಥಾನದಿಂದ ನಮ್ಗೆ ದೂರ ಇಡ್ತಾರೆ ಅನ್ನುವಂತ ಕಾರಣಕ್ಕಾಗಿ ಇವತ್ತು ನಮಗೆ ಈ ಅಲಿಬಾಬಾ 40 ಚೋರ್ ತಹಸೀಲ್ದಾರ್ ಮೇಲೆ ಇಲ್ಲಿ DM ಮೇಲೆ ಒತ್ತಡ ಹಾಕಿ ನಮಗೆ ನಿರ್ಬಂಧ ವಿಧಿಸಿದ್ದಾರೆ. ದುರಂತ ಅಂದ್ರೆ ಒಂದೇ ಒಂದು ಸೂಜಿ ಕೂಡ ಆ ದೇವಸ್ಥಾನದಿಂದ ಕಳ್ತನ ಆಗದ ಹಾಗೆ ನೋಡ್ಕೊಳ್ಬೇಕು ಭಕ್ತರ ಅಂದ ಮೇಲೆ. ಒಂದು ತಿಂಗಳಾಯ್ತು ದಾಸೋಹ ಭವನದಲ್ಲಿರುವಂತಹ ಒಂದು ಗಲ್ಲಾ ಪೆಟ್ಟಿಗೆ, ಆ ಗಲ್ಲಾ ಪೆಟ್ಟಿಗೆ ಕಳ್ತನ ಆದ್ರೂ ಕೂಡ ಇಲ್ಲಿಯವರೆಗೆ ಒಂದೇ ಒಂದು ಈ ನಕಲಿ ಟ್ರಸ್ಟ್ನವರು ಕಂಪ್ಲೇಂಟ್ ಕೊಟ್ಟಿಲ್ಲ. ಯಾಕೆ? ನಾವು ದೊಡ್ಡದು ಹೊಡಿತೀವಿ, ಸಣ್ಣದು ಹೊಡೆದಿದ್ದಾನೆ ಹೋಗ್ಲಿ ಬಿಡೋ ಮಾಫ್ ಅಂತ ಹೇಳಿ ಅದನ್ನ ಬಿಟ್ಟಿದ್ದೀರಾ? ಜಾಗೃತಿ ಬೇಕಾಗಿಲ್ಲ. ಆ ಭಾಗದ ಜನರಿಗೆ ವಿದ್ಯೆಯ ಜ್ಞಾನ ಇಲ್ಲ. ಕೇವಲ ಇಂಥವ್ರು ಆ ಜನರನ್ನ ದುರ್ಬಳಕೆ ಮಾಡಿಕೊಂಡು ವಿದ್ಯೆ ಕೊಡದೇನೆ ಕೈಯಲ್ಲಿ ಲಾಠಿ ಕೊಟ್ಟು ಎಣ್ಣೆ ಕೊಟ್ಟು ಅವರನ್ನ ದಂಗೆ ಮಾಡ್ಲಿಕ್ಕೆ ಇವತ್ತು ಆ ಟೀಮ್ನವರು ನಿಲ್ಲಿಸಿದ್ದಾರೆ. ನೋಡಿ, ಇದೇ ವಿಡಿಯೋ. ದೇವಸ್ಥಾನದಲ್ಲಿ ಕಳ್ಳತನ ಆದ್ರೂ ಕೂಡ ಪೊಲೀಸ್ ಅಧಿಕಾರಿಗಳೇ ಹೇಳಿದ್ದಾರೆ ಅದು ಕೊಡಿ ಕಂಪ್ಲೇಂಟ್ ಅಂತ, ಆದ್ರೂ ಇವ್ರು ಕೊಡಕ್ ರೆಡಿ ಇಲ್ಲ ಅಂದ್ರೆ ಕಾರಣ ಏನಿದು?
ಕೊನೆಯದಾಗಿ ಜಿಲ್ಲಾಧಿಕಾರಿಗಳು ತಾವು ಏನು ಬೇಕು?
ನೋಡಿ, ಜಿಲ್ಲಾಧಿಕಾರಿಗಳಿಗೆ ಒಂದು ಒಳ್ಳೆ ಹೆಸರಿದೆ ಕರ್ನಾಟಕದಲ್ಲಿ, best IAS officer in Karnataka. ಆದ್ರೆ ಇವತ್ತು ಕಲಬುರಗಿಗೆ ಬಂದು ಇವರು ಆ ಹೆಸರನ್ನ ಕೆಡ್ಸ್ಕೊಳ್ತಾ ಇದ್ದಾರೆ ಅಂತ ನನ್ಗೆ ಅನಿಸ್ತಾ ಇದೆ. ಎಲ್ಲಾ ಕಡೆನೂ ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಇಲ್ಲಿ ಕಲಬುರಗಿಯಲ್ಲಿ ರಬ್ಬರ್ ಸ್ಟಾಂಪ್ ಆಗಿ ಕೆಲಸ ಮಾಡ್ತಾ ಇರೋದು ಯಾಕೆ? ಇದಕ್ಕೆ ಬೆಲೆ ಇಲ್ವಾ? ಇದೇನು ಯಾರಾದ್ರೂ ನಾವು ಮಾಡ್ಕೊಂಡ್ ಬಂದಿದ್ದ ಅಥವಾ ದಂಡಗುಂಡ ಸ್ವಾಮೀಜಿ ಮಾಡ್ಕೊಂಡ್ ಬಂದಿದ್ದ? ಇದಕ್ಕೆ ಬೆಲೆ ಇಲ್ಲ ಅಂದ ಮೇಲೆ ನೀವು ಆ ಹುದ್ದೆಯಲ್ಲಿ ಮುಂದುವರ್ಲಿಕ್ಕೆ ಅರ್ಹರ?
ಅದನ್ನೇ ಹೇಳೋದು, ನಿಮ್ಮ ಹೆಸರು ಉಳಿಬೇಕಾದರೆ ನೀವು ತಕ್ಷಣವೇ ಅಲ್ಲಿ ಆಡಳಿತಾಧಿಕಾರಿಯನ್ನ ನೇಮಕ ಮಾಡಬೇಕು ಅನ್ನುವಂಥದ್ದು ನಮ್ಮ ಒತ್ತಡ ಇದೆ. ಇದನ್ನ ನಾವು ಈಗ ಸದನ ನಡೀತಾ ಇದೆ, ನಾವು ಉಪವಾಸ ಕುಂತದ್ದು ಸದನದಲ್ಲಿ ಚರ್ಚೆ ಆಗ್ಬೇಕು, ಸದನ ಗಮನಕ್ಕೆ ಬರ್ಬೇಕು ಮತ್ತು ಕಾಂಗ್ರೆಸ್ಸಿನ ಹೈಕಮಾಂಡ್ ಗಮನಕ್ಕೂ ಬರ್ಬೇಕು. ಯಾಕಂದ್ರೆ ರಾಹುಲ್ ಗಾಂಧಿ ಅವರು ಸಂವಿಧಾನ ಸಂವಿಧಾನ ಅಂತ ಹೇಳಿ ಪುಸ್ತಕ ಇಟ್ಕೊಂಡು ಇಟ್ಕೊಂಡು ಓಡಾಡ್ತಾರೆ. ಅದೇ ಸಂವಿಧಾನ ಪ್ರಕಾರ ಆದೇಶ ಮಾಡಿದ್ದು ಇವತ್ತು ಇಲ್ಲಿ ಜಿಲ್ಲಾಧಿಕಾರಿಗಳು ಉಲ್ಲಂಘನೆ ಮಾಡ್ತಾ ಇದ್ದಾರೆ, ಇಲ್ಲಿ DM ಉಲ್ಲಂಘನೆ ಮಾಡ್ತಾ ಇದ್ದಾರೆ ಅಂದ್ರೆ ಎಲ್ಲಿದೆ ಸಂವಿಧಾನಕ್ಕೆ ಬೆಲೆ? ಈ 14ನೇ ತಾರೀಕುವರೆಗೆ 48 ಅವರ್ಸ್ ನಾವು ಟೈಮ್ ಕೊಡ್ತಾ ಇದ್ದೀವಿ. ಆ ನಕಲಿ ಟ್ರಸ್ಟ್ ಮೇಲೆ ಕೇಸ್ ಹಾಕಬೇಕು ಮತ್ತು ಅಲ್ಲಿ ಆಡಳಿತಾಧಿಕಾರಿ ನೇಮಕ ಮಾಡಬೇಕು ಅನ್ನುವಂಥದ್ದು ನಮ್ದಿದೆ. ಅವ್ರು ಮಾಡದೆ ಹೋದರೆ ಒಂದು ದಿನದ ಉಪವಾಸ ಸತ್ಯಾಗ್ರಹ 14ನೇ ತಾರೀಕು ಜಿಲ್ಲಾಧಿಕಾರಿ ಕಚೇರಿ ಎದುರು ನಾವು ಮಾಡ್ತಾ ಇದ್ದೀವಿ.